रघुपति राघव राजा राम, पतित पावन सीताराम. रघुपति राघव राजा राम, सीताराम.
ओ देश मेरे, तेरी शान पे सदके कोई
ಹತ್ತಿ ಪಂಜಿ ಸುತ್ತಿತ್ತ. ವೇದಿಕೆಯತ್ತ ಮಾನ್ಯ ಜಿಲ್ಲಾಧಿಕಾರರೊಂದಿಗೆ ಎಲ್ಲ ಗಣ್ಯಾತಿ ಗಣ್ಯರು ಗಾಂಧೀಜಿಯವರ ಪುತ್ಥಳಿಗೆ ಪುಷ್ಪವನ್ನ ಸಲ್ಲಿಸುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ತಾವುಗಳೆಲ್ಲರೂ ಚಪ್ಪಾಳೆ ಮೂಲಕ ಕಾರ್ಯಕ್ರಮಕ್ಕೆ ಕರಜೋಡಿಸಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಗಾಂಧಿ ತಾತನ ಸನ್ನಿಧಿಗೊಂದು ಬಾಲಕಿ ಬರೆದ ವಿನಂತಿ, ವಂದಿಸಿ ಮೊದಲು ನಿನ್ನಡಿಗಿಂದು ತಿಳಿಸುವೆ ಇಲ್ಲಿಯರೇ ಪಟಿ. ತುಂಬಿದೆ ತಾತ ಬಂದು ನೋಡು ನಿನ್ನೆ ಮಕ್ಕಳ ಪೈಪೋಟಿ. ಗಾಂಧಿ ಗಾಂಧಿ ತಾತನ ಸನ್ನಿಧಿಗೊಂದು ಬಾಲರು ಬರೆದ ವಿನಂತಿ, ಬಾಲರು ಬರೆದ ವಿನಂತಿ. ಭಾರತ ದೇಶದ ವಾಸಿಗಳೆಲ್ಲ ಒಂದೇ ಕುಲವೆಂದು ಹೇಳಿದೆ, ಹೇಳಿದಂತ ಆಚರಿಸಿ ಸ್ವಾತಂತ್ರ್ಯ ತಂದು ನೀಡಿದೆ. ನೀನು ಮತ್ತು ರಾಮರಾಜ ಎಲ್ಲಿ? ಸಮಗ್ರ ಶಾಂತಿ ಸರಳತೆಯ ಪ್ರತೀಕವಾಗಿ.
ಆದಂಥ ಗಾಂಧಿ ಹಾಗೂ ಶಾಸ್ತ್ರಿಯವರ ಜಯಂತಿಯಲ್ಲಿ ಈಗಾಗಲೇ ಪುಷ್ಪ ನಮನ ಹಾಗೂ ಆರತಿ ಬೆಳಗುವುದರೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸಲಿದ್ದಾರೆ. ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್. ರಘುಪತಿ ರಾಘವ ರಾಜಾ
ರಾಮ್, ಪತಿತ ಪಾವನ ಸೀತಾರಾಮ್.
ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್.
ಈಶ್ವರ ಅಲ್ಲ ತೇರೋ ನಾಮ್, ಈಶ್ವರ ಅಲ್ಲ ತೇರೋ ನಾಮ್,
ಸಬ್ಕೋ ಸನ್ಮತಿ.
ರಾಮ ರಾಮ ರಾಮ
ಜಯ ಸುಂದರ ಮದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮುಕುಟದ ನವಮಣಿಯೇ,
ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿ ತನುಜಾತೆ, ಜಯ ಜಾತೆ, ಜಯ ಹೇ ಕರ್ನಾಟಕ.
ಗಾಂಧಿ ಈ ದೇಶ ಕಂಡ ಮಹಾನಾಯಕ. ಅಷ್ಟೇ ಏಕೆ, ಲೋಕ ಕಂಡ ಮಹಾನಾಯಕ. ಗಾಂಧಿಯವರನ್ನ ಕಾಲಮಿತಿಯಲ್ಲಾಗಲಿ ಅಥವಾ ಭಾಷಣದಲ್ಲಾಗಲಿ ಹಿಡಿಯೋದು ಕಷ್ಟ. ಅದರಿಂದ ನಾನೇನು ಮಾಡಿದ್ದೇನೆ ಇವತ್ತು ಅಂದರೆ, ಒಂದೆರಡು ಹನಿಗವನಗಳನ್ನು, ತಾವು ನುಡಿದದ್ದನ್ನು, ಬರೆದದ್ದನ್ನು ಅವರು ಆಚರಣೆಗೆ ತಂದರು. ತಾವು ಮನಗಂಡ ತತ್ವಗಳಲ್ಲಿ ಅವರಿಗೆ ಅಚಲವಾದ ನಂಬಿಕೆ ಇತ್ತು. ಬದುಕು ಮತ್ತು ಬರಹವನ್ನು ಬೇರೆ ಬೇರೆ ಎಂದವರು ಬಗೆಯಲೇ ಇಲ್ಲ. ತಮ್ಮ ಆಲೋಚನೆಗಳನ್ನು ಅವರು ಯಾರ ಮೇಲೂ ಹೇರಲಿಲ್ಲ. ಆದರೆ ಚಿಂತೆಗಳನ್ನು ಚಿಂತನೆಗಳನ್ನು ಟೀಕಿಸುವವರು ಆಗಲೂ ಇದ್ದರು, ಈಗಲೂ ಇದ್ದಾರೆ. ವರ್ತಮಾನದ ಬದಲಾದ ಪರಿಸ್ಥಿತಿಯಲ್ಲಿ ಅವರ ಚಿಂತನೆಗಳು ಕೆಲವರಿಗೆ ಅಪ್ರಸ್ತುತ ಅಂತಲೂ ಅನಿಸಬಹುದು. ಸ್ವತಂತ್ರ ಭಾರತದ ಉದಯ ಕಾಲದಲ್ಲಿ ಮಹತ್ತರ ಪಾತ್ರ ವಹಿಸಿದಂತಹ ಗಾಂಧಿಯವರ ಅನೇಕ ಆಲೋಚನೆಗಳು ಇಂದು ವಿವಾದಾತ್ಮಕವಾಗಿ ಪರಿಣಮಿಸಿವೆ. ಆದರೆ ಜಗತ್ತಿನ ಓರ್ವ ಶ್ರೇಷ್ಠ ಚಿಂತಕನಾಗಿ ಮಾನವ
ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ, ಎಲ್ಲರ ನೋವನು ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ. ಲೋಭವಿಲ್ಲದ ಉಪಕಾರವೇ ಸುಖವು, ಲೋಭವಿಲ್ಲದ ಉಪಕಾರವೇ ಸುಖವು, ಗರ್ವವು ಬರದಿರೆ ಮನದಲ್ಲಿ, ಎಲ್ಲರ ನೋವನು ಬಲ್ಲವನಾದರೆ. ಸಕಲ ಜೀವರಲಿ ಗೌರವವಿರಲಿ, ನಿಂದೆ ಅಸೂಯೆ ಅಳಿದಿರಲಿ, ನಿರ್ಮಲ ನಡೆ ನುಡಿ.
ಹೆಮ್ಮೆಯ ಜಿಲ್ಲಾಧಿಕಾರಿಗಳು ಶ್ರೀಮತಿ ಲಕ್ಷ್ಮೀ ಪ್ರಿಯಾ ಇವರಿಂದ ಕಾರ್ಯಕ್ರಮದ ಪರವಾಗಿ ಮಾತುಗಳು.
ಕಿರಿಯ ಅಧಿಕಾರಿಗಳು, ಸಿಬ್ಬಂದಿಗಳು, 156ನೆಯ ಗಾಂಧಿ ಜಯಂತಿಯನ್ನು ನಾವು ಆಚರಿಸ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳು. ನಾವೆಲ್ಲರೂ ಚಿಕ್ಕ ಮಕ್ಕಳು ಇದ್ದಾಗಿಂದ ಗಾಂಧೀಜಿಯವರ ಬಗ್ಗೆ ಶಾಲೆಯಲ್ಲಿ ಇರ್ಬೋದು, ಮುಂದೆ ಬೇರೆ ಬೇರೆ ಎಕ್ಸಾಮ್ಸ್ಗಳಲ್ಲಿ ಇರ್ಬೋದು, ಸಾಕಷ್ಟು ಓದಿದ್ದೀವಿ. At some level ನಮಗೆ ನಮ್ಮ ಲೈಫಲ್ಲಿ ಗಾಂಧೀಜಿ ಅವರದ್ದು principles, thought process ಎಲ್ಲ ಕೂಡ ನಮಗೆ ಇನ್ಫ್ಲೂಯೆನ್ಸ್ ಮಾಡ್ತಾ ಇದೆ. ಅವರು ಲೈಫ್ ಸಾಕಷ್ಟು ವಿಷಯಗಳಿದೆ. ಫಸ್ಟ್ ಅವ್ರದ್ದು ಧೈರ್ಯ, ಅವ್ರದ್ದು ನಾವೆಲ್ಲ ಈಗ ಸಾಮಾನ್ಯವಾಗಿ ಏನಾದರೂ ಒಂದು ನಮಗೆ ಪ್ರಶ್ನೆ ಮಾಡಿದ್ರೆ, ಒಂದು ಗುಂಪಾಗಿ ಇರುವಾಗ ಪ್ರಶ್ನೆ ಮಾಡಿದ್ರೆ ನಮ್ಮ ಒಪಿನಿಯನ್ ಅನ್ನು ಹೇಳೋದಕ್ಕೆ ಒಂದು ಎರಡು ಬಾರಿ ಯೋಚನೆ, ತನ್ನ ಒಪಿನಿಯನ್ ಅನ್ನು ಧೈರ್ಯವಾಗಿ ಮುಂದೆ ಇಟ್ಟು ನಮ್ಮ ಎಲ್ಲರಿಗೂ, ನಮ್ಮ ಭಾರತದ ಎಲ್ಲ ಸಾರ್ವಜನಿಕರಿಗೂ ಒಟ್ಟಿಗೆ ಕರ್ಕೊಂಡು ಹೋಗಿದವರು ಗಾಂಧೀಜಿ ಅವರು. ಆ ಧೈರ್ಯವನ್ನು ನಾವು ಅವ್ರ ಕಡೆಯಿಂದ ಕಲ್ಕೋಬೇಕು. ತುಂಬಾ ಆನೆಸ್ಟ್ ಆಗಿ ಇದ್ರು. ನಾವೆಲ್ಲ ಪುಸ್ತಕದಲ್ಲಿ ಓದಿದ್ದೀವಿ, ಅವರು ಚಿಕ್ಕ ಮಗು ಇರುವಾಗಲೇ ಒಂದು ಶಾಲೆನಲ್ಲಿ ಅವರು ಎಕ್ಸಾಮ್ ಬರೆಯುವಾಗ ಕಾಪಿ ಮಾಡಿಲ್ಲ, ಅವರು ಟೀಚರ್ ಹೇಳಿದ್ರು ಕೂಡ ಕಾಪಿ ಮಾಡಿಲ್ಲ ಅಂತ ಹೇಳಿ ಓದಿದ್ದೀವಿ. ಆ ವಯಸ್ಸಿಂದ ಕೊನೆಯ ತನಕ ಕೂಡ ಅಷ್ಟು ಆನೆಸ್ಟ್ ಆಗಿದ್ರು. ಅವ್ರಿಗೆ ಏನು ಥಾಟ್ ಪ್ರಾಸೆಸ್ ಇತ್ತು ಅದಕ್ಕೆ ಇದರ ಪಾರ್ಟಿಸಿಪೇಟ್ ಮಾಡಿದ್ರು, ಎಲ್ಲ ಅದನ್ನು ಕೇಳಿದ್ರು. ಅದು ನಮಗೆ ಸ್ಟೋರಿ ತರ ನಮಗೆಲ್ಲ ಹೇಳ್ಕೊಟ್ಟಿದ್ರು. ಬಟ್ ನಮ್ಮ ಮಕ್ಕಳಿಗೆ ಆ ಅವಕಾಶ ಇಲ್ಲ. ನಾವು ಏನು ಹೇಳ್ತೀವೋ ಅಷ್ಟೇ. ಸೊ ನಾವು ಇರುವ ರಾಜ್ಯ ದೇಶಗಳಿರ್ಬೋದು, ಇಲ್ಲ ನಮ್ಮ ದೇಶದಲ್ಲಿ ಕೆಲವೊಂದು ಇನ್ಸಿಡೆಂಟ್ಸ್ ಇರ್ಬೋದು, ವೈಲೆನ್ಸ್ ಅನ್ನು ಕೈಯಲ್ಲಿ ಇಟ್ಕೊಂಡು ಏನಾದರೂ ಒಂದು ಪ್ರೊಟೆಸ್ಟ್ ಮಾಡಿದ್ರೆ ಯಾವ ರೀತಿನಲ್ಲಿ ಅದು ಹೋಗಿ ಮುಗಿಯುತ್ತೆ ಅಂತ ನಾವು ಕಣ್ಣಾರ ನೋಡ್ತಾ ಇದ್ದೀವಿ. ನಾವು ಯಾವುದೇ ಇದ್ರೆ, ನಮ್ಮ ಅಪೋಸಿಷನ್ ಇದ್ರೆ ಹೇಳಬೇಕಾಗತ್ತೆ, ಬಟ್ ಅದನ್ನು ಸರಿಯಾದ ರೀತಿಯಲ್ಲಿ ಹೇಳಬೇಕು ಅಂತ ಒಂದು ದೊಡ್ಡ ಲೆಸನ್ ಅನ್ನು ಗಾಂಧೀಜಿಯವರು ಹೇಳ್ಕೊಟ್ಟಿದ್ರು. ಅದು ಈ ಕಾಲದಲ್ಲೂ ಕೂಡ ಎಲ್ಲರಿಗೂ ಅನ್ವಯವಾಗುತ್ತೆ. ಅದನ್ನು ಕೂಡ ನಾವು ಸಾರ್ವಜನಿಕರಾಗಿ ಎಲ್ಲರೂ ಕೂಡ ಫಾಲೋ ಮಾಡಬೇಕು.
ಒಂದು ಸಮಸ್ಯೆ ಬಂತಂದ್ರೆ ಹೋಗಿದ್ರೆ ಏನೋ ಒಂದು ಕೇಳ್ಕೊಂಡು ಹೇಳ್ಕೊಂಡು ಇದೇ ಸಮಸ್ಯೆ ಅಂತ ಅರ್ಥ ಮಾಡ್ಕೊಂಡು ಬಗೆಹರಿಸಿದ್ರೆ ಆಗಲ್ಲ. ಅಲ್ಲಿ ಹೋಗಿ ನಿಂತ್ಕೊಂಡು ಸಾರ್ವಜನಿಕರ ಜೊತೆಗೆ ಇದ್ದು, you have to live there, understand, and only then ನಮಗೆ ಸೊಲ್ಯೂಷನ್ ಸಿಗುತ್ತದೆ. ಸುಮ್ಮನೆ ಸಾಮಾನ್ಯವಾಗಿ ಹೋಗಿದ್ರೆ ಏನೂ ಬರಲ್ಲ. So this is again a very
ಭಾಷೆಗಳನ್ನು ಹೇಳ್ತಾ ಇದ್ದೀನಿ. ಚೆನ್ನಾಗಿ ಗಾಂಧಿಯ ಸಂದೇಶವನ್ನು ಒಂದು 2-3 ಮಿನಿಟ್ಸಲ್ಲಿ ನಿಮಗೆಲ್ಲ ಹೇಳಿಕೊಟ್ಟಿದ್ದಾರೆ. ಯಾವಾಗಲೂ ನಮ್ಮ ದೇಶದ ಕ್ಯಾರೆಕ್ಟರ್ ನೋಡಿದರೆ, ನಮ್ಮ ಅಡ್ಮಿನಿಸ್ಟ್ರೇಷನ್, ನಮ್ಮದು ಮೈಂಡ್ಸ್ ಎಲ್ಲ ಸೆಟ್ ಆಗಿರುವುದು ಗಾಂಧೀಜಿ ಆದರ್ಶ ಮೇಲೆ. ಅವರೇನು ಐಡಿಯಾಗಳು ಕೊಟ್ಟಿದ್ದಾರೆ ನಮಗೆ, ನಮ್ಮ ಎಂಟೈರ್ ಕಾನ್ಸ್ಟಿಟ್ಯೂಷನ್. ಯಾವಾಗಲೂ ಯಾವ ಕೆಲಸವನ್ನು ಮಾಡುವಾಗ ಕೂಡ ಗಾಂಧೀಜಿದು ಟ್ಯಾಲಿಸ್ಮ್ಯಾನ್ ಅಂತ ಬರ್ತದೆ. ಗಾಂಧೀಜಿ ಕೊಟ್ಟಿರುವ ಪ್ರಿನ್ಸಿಪಲ್ ಇದೆ. ನಾವು ಯಾವ ಕೆಲಸ ಮಾಡಿದ್ರು ನಮ್ಮ ಮೋಸ್ಟ್ ಡಿಪ್ರೈವ್ ಆಗಿರುವ ಜನರಿಗೆ ಅವರ ಮುಖವನ್ನು ಮನದಲ್ಲಿ ಇಟ್ಕೊಂಡು ಅವರಿಗೆ ಇದರಿಂದ ಏನು ಬೆನಿಫಿಟ್ ಆಗುತ್ತೆ, ಅವರಿಗೆ ಬೆನಿಫಿಟ್ ಆಗ್ತಾ ಇಲ್ಲ, ಆ ಥರ ನಾವು ಕೆಲಸವನ್ನು ಮಾಡಬೇಕಂತ ಹೇಳಿ ನಮ್ಮ ಅಡ್ಮಿನಿಸ್ಟ್ರೇಷನ್ ಕೂಡ ನಮ್ಮ ಬೇಸಿಕ್ ಪ್ರಿನ್ಸಿಪಲ್ ಇರುವುದು ಗಾಂಧಿಯನ್ ಐಡಿಯಾಲಜಿ ಮೇಲೆ. ಸೊ ಪ್ರತಿದಿನ ಅವರದು ಐಡಿಯಾಲಜಿ ಇಲ್ಲ ಅವರದು ಐಡಿಯಾಸ್ ಟಚ್ ಮಾಡಲಿದ್ರೆ ನಾವು ಕೆಲಸ ಮಾಡೋಕ್ಕೆ ಆಗಲ್ಲ. ನಾವು ಯಾವ ಕೆಲಸ ಮಾಡಿದ್ರೆ ಕೂಡ ಐಡಿಯಾ ಮೇಲೆ ಬಿಲ್ಡಪ್ ಆಗಿರುವ ರೀತಿಯಲ್ಲಿ ಮಾಡಬೇಕಾಗುತ್ತೆ. ಮತ್ತೊಂದು, ಗಾಂಧೀಜಿಯವರು ಈಗಾಗಲೇ ಹೇಳಿದ್ದಾರೆ, ನನ್ನ ಜೀವನದೇ ನನ್ನ ಸಂದೇಶ ಅಂತ ಹೇಳಿದ್ರು ಅವರು. ಯಾವಾಗಲೂ ಯಾವ ಥರ ಯಾವ ಸಂದೇಶ ಯಾವ ಪ್ರಿನ್ಸಿಪಲ್ ಅವರು ಫಾಲೋ ಮಾಡಿದ್ರು, ಅದು ಅವರು ಪೂರ್ತಿ ಲೈಫಲ್ಲಿ ಕೂಡ ಅದೇ ಅವರು ಫಾಲೋ ಮಾಡ್ತಾ ಇದ್ರು. ಅವ್ರದ್ದು ಫೋಟೋ ನೋಡಿದ್ರೆ, ಅವ್ರದ್ದು ಡ್ರೆಸ್ಸಿಂಗ್ ನೋಡಿದ್ರೆ, ಅವ್ರದ್ದು ಆಟಿಟ್ಯೂಡ್ ನೋಡಿದ್ರೆ, ಅದೆಲ್ಲ ಅವ್ರು ಏನು ಐಡಿಯಾಲಜಿ, ಏನು ಸಂದೇಶ ನೀಡಿದ್ರು ಅವರು, ಅದೇ ಪ್ರಕಾರ ಅವನ ಜೀವನದಲ್ಲಿ ಅಷ್ಟು ಟ್ರಾನ್ಸ್ಪರೆಂಟ್ ಆಗಿ ಎಲ್ಲರಿಗೂ ತೋರಿಸುವ ಥರ ಜೀವನ ಉಳಿಸಿದರು ಅವರು.
ಧನ್ಯವಾದಗಳು. ಸತ್ಯ ಮತ್ತು ಅಹಿಂಸೆಯೇ ನನ್ನ ದೇವರು ಮತ್ತು ನನ್ನ ಮಂತ್ರ. ಶ್ರೀ
ಅಂದರೆ ನಾವು ಎಷ್ಟೇ ಸಮಯ ತಗೊಂಡ್ರು ಕೂಡ ಅದು ಪೂರ್ಣವಾಗಿ ತಿಳಿಸೋಕ್ಕೆ ತುಂಬ ಕಷ್ಟವಾದ ವಿಷಯ ಅದು. ಯಾಕೆಂದ್ರೆ ಅವ್ರ ಜೀವನದಲ್ಲಿ ನೀವು ನಾವೆಲ್ಲ ನೋಡ್ತಾ ಇದ್ರೆ, ಅವ್ರ ಚಿಕ್ಕ ವಯಸ್ಸಿಂದ ಅವರು ತೀರ್ಕೊಳ್ಳೋವರೆಗೂ ಎಲ್ಲ ಸಮಯದಲ್ಲೂ ಕೂಡ ಒಂದು ಮೆಸೇಜ್ ಅಂತೂ ಬಂದೇ ಬಂದಿರುತ್ತೆ ಅವ್ರ ಜೀವನದ ಬಗ್ಗೆ. ಅವರು ಪ್ರತಿಯೊಂದು ಆಕ್ಷನ್ ಅಲ್ಲಿ ಕೂಡ ನಾವು ಒಂದು ಕಲಿಬೇಕಾಗಿರೋ ವಿಷಯ ಇರುತ್ತೆ. ರಾಜಕೀಯ ತರದಲ್ಲೂ ಇರ್ಬೋದು, ಧಾರ್ಮಿಕ ವಿಷಯಗಳು ಇರ್ಬೋದು, ಪರಿಸರ ಬಗ್ಗೆ ಕೂಡ ಇರ್ಬೋದು. ಯಾಕೆಂದ್ರೆ ಪರಿಸರದ ಬಗ್ಗೆ ಮಹತ್ವ ಕೂಡ ಇದಕ್ಕಿಂತ ಬೇರೆ ಇನ್ಯಾವುದು ಬೇಡ ಅಂತ. ಸೊ ಅವಾಗ ಇಂದನೇ ಅದ್ರ ಬಗ್ಗೆ ಮಹತ್ವ ಹೇಳಿದ್ದಾರೆ. ಸೊ ಥಾಟ್ಸ್ ಇರಲಿ, ಅವ್ರದ್ದು ಆಕ್ಷನ್ಸ್, it is timeless ಅಂತ ಹೇಳ್ಬೋದು. ಎಲ್ಲ ಅದಲ್ಲಿ ಅವ್ರ ಗಾಂಧೀಜಿ ಅವ್ರದ್ದು will power ಇರೋದು, ಪರ್ಸಿವರೆನ್ಸ್, ಅದು ಎಲ್ಲೂ ಮ್ಯಾಚ್ ಮಾಡೋಕೆ ತುಂಬಾ ಕಷ್ಟ ಅಂತ ಆಗಿದೆ. ಅವ್ರ ಜೀವನದಕ್ಕೆ ಅದೊಂದು ದೇಶಕ್ಕೆ ಹೋರಾಟದಕ್ಕೆ ಇದು ಬ್ರಿಟಿಷರಿಂದ ಫ್ರೀಡಮ್ ಫೈಟಿಂಗ್ ಅನ್ನೋದು ಇದನ್ನೇ ಅವರೊಂದು ಪಾದ, ಇದು ಒಂದು ಮಾರ್ಗದ.
ಹಾಗೆ ದ್ವಿತೀಯ ಸ್ಥಾನ ಸರ್ಕಾರಿ ಪ್ರೌಢಶಾಲೆ. ಹಾಗೆ ದ್ವಿತೀಯ ಸ್ಥಾನ ಸರ್ಕಾರಿ ಪ್ರೌಢಶಾಲೆ.
ಗಾಂಧಿ ಉದ್ಯಮದಲ್ಲಿ ನಾವೆಲ್ಲರೂ ಗಾಂಧಿ ಜಯಂತಿಯ 156ನೇ ವರ್ಷದ ಎಲ್ಲರಿಗೆ ಗಾಂಧಿ ಜಯಂತಿಯ ಶುಭಾಶಯನ್ನು ಕೊಡ್ತಾ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯ ಶುಭಾಶಯನ್ನು ಕೊಡ್ತಾ, ಇವತ್ತಿನ ದಿವಸ ನಮ್ಮ ದಸರಾ ಹಬ್ಬದ ಶುಭಾಶಯಗಳು ಕೂಡ ಎಲ್ಲರಿಗೆ ಕೋರ್ತಾ, ಇವತ್ತಿನ ದಿವಸ ಈ ಗಾಂಧಿ ಜಯಂತಿಯಲ್ಲಿ ವೇದಿಕೆ ಮೇಲೆ ಆಶೀರ್ವಾದಂಥ ಈ ಕಾರ್ಯಕ್ರಮದ ಉದ್ಘಾಟಕರಾದ ಬಂದಂಥ ನಮ್ಮ ಜಿಲ್ಲಾಧಿಕಾರಿಯಾದಂಥ ಲಕ್ಷ್ಮೀಪ್ರಿಯಾ ಮೇಡಮ್ ಅವರೇ, ಉಪಾಧ್ಯಕ್ಷರಾದಂಥ ಹಬ್ಬು ಸರ್ ಅವರೇ, ಹಾಗೂ ADC sir ಅಂತ ಸಾಜಿದ್ ಮುಲ್ಲಾ ಸರ್ ಅವರೇ, CO sir ಅವರೇ, ವಿಷಯ ಗೊತ್ತಿಲ್ಲಾಗಿದೆ. ಆದರೆ ಅವ್ರು ಏನು ವಿಶೇಷನು ನಿಮ್ಗೆಲ್ಲರಿಗೆ ಹೇಳಿದ್ದಾರೆ, ಅದು ಬಹಳ ಖುಷಿ ವಿಷಯ. ಯಾಕಂದರೆ ಅವರು ಇಡೀ ಸ್ವಲ್ಪ ಸ್ವಲ್ಪ ಒಳ್ಳೆ ಒಳ್ಳೆ ರೀತಿಯಲ್ಲಿ ಅವರು ಸೈಲೆಂಟಾಗಿ ಏನು ಆ ಟೈಮಲ್ಲಿ DC madam ಅವರು ಹೇಳಿದರು, ಆ ಟೈಮಲ್ಲಿ ಬ್ರಿಟಿಷ್ ಟೈಮಲ್ಲಿ ಒಂದು ಆವಾಜ್ ಮಾಡಲಿಕ್ಕೆ ಹೇಳಬೇಕಾದ್ರೆ ಆ
ಸೆಪರೇಟ್ ಮಾಡಬೇಕು.
तू मेरा अभिमान है।